ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು, ನೀವು ನೋಡಿದ್ದೀರ ಪೂಜೆ ಹೇಗಾಯಿತು ಅಂತ. ಆ ಪೂಜೆ ಮಾಡಿದ ವಿಡಿಯೋನ ಡೀಟೇಲಾಗಿ ನಾನು ತೋರಿಸ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂತ ಅಂದರೆ, ಏನು ಈ ಕೊಬ್ಬರಿಕಾಯಿ ಇದೆಯಲ್ಲ, ಈ ಕೊಬ್ಬರಿಕಾಯಿನ ಇದನ್ನು ಬಾಗಿಲಿಗೆ ಕಟ್ತಕ್ಕಂಥದ್ದು. ಇದು ಯಾಕೆ ಬಾಗಿಲಿಗೆ ಕಟ್ತಾರೆ ಅಂದರೆ, ಸಾಮಾನ್ಯ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಮನೆಗೆ ಯಾವುದೇ ರೀತಿ ದೃಷ್ಟಿ ಆಗಬಾರ್ದು, ಯಾರ ಕೆಟ್ಟ ಕಣ್ಣು ಬೀಳಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ದೃಷ್ಟಿಗೋಸ್ಕರ ಬಾಗಿಲಲ್ಲಿ ಕಟ್ತಾರೆ, ಒಳಭಾಗಕ್ಕಾದಂಗೆ ಕಟ್ತಾರೆ ಇದನ್ನು. ಸೊ ನಾನು ಆಲ್ರೆಡಿ ಒಂದು ಹಳೆ ಕಾಯಿನ ಕಟ್ಟಿದ್ದೆ ಕೊಬ್ಬರಿ, ಅದು ತುಂಬ ಒಂದು ಐದು ವರ್ಷದ ಮೇಲಾಗಿತ್ತು. ಹಳೆಯದಾಯಿತು ಅಂತೇಳಿ ಅದನ್ನು ತೆಗೆದು ಹೊಸದು ತಂದಿದ್ದೀನಿ. ಇದು ಎಲ್ಲಿ ಸಿಗತ್ತೆ ಅಂತಂದರೆ ದೇವಸ್ಥಾನಗಳಲ್ಲಿ ಸಿಗುತ್ತೆ. ಸಾಮಾನ್ಯ ಎಲ್ಲ ದೇವಸ್ಥಾನಗಳಲ್ಲೂ ಸಿಗಲ್ಲ, ಕೆಲವೊಂದು ಕಡೆ ಇಟ್ಟಿರ್ತಾರೆ. ಇದು ಏನು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥ ಪುರೋಹಿತರು ಪೂಜೆ ಮಾಡಿ ಕೊಟ್ಟಿರೋದು. ಇದಕ್ಕೆ ಒಂದು ಅಮೌಂಟ್ ಇರುತ್ತೆ, ಅದನ್ನ ಕೊಟ್ಟು ತೊಗೊಂಬರ್ಬೇಕು. ಸೊ ಇದನ್ನು ತಂದು ಮಂಗಳವಾರ ನಾನು ಮನೆ ದೇವ್ರ ಪೂಜೆ ಮಾಡೋದಿತ್ತು, ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಗಂಧ ಅಥವಾ ವಿಭೂತಿ, ಅರಿಶಿನ, ಕುಂಕುಮ ಇಟ್ಟು ಒಂದು ಕುಚ್ಚು ಬಳೆ ಇದೆ, ಕಪ್ಪು ಬಳೆ, ಆಮೇಲೆ ಒಂದು ಕುಡಿಕೆ ಥರದ್ದಿದೆ. ಇದು ಕಡ್ಡಿ ಬಂದು ಅಂಕೋಲೆ ಕಡ್ಡಿ ಅಂತ ಇದರ ಹೆಸರು. ಇದರ ನಾನು ಹೆಸರು ತಿಳ್ಕೊಂಡಾಗ ಇದು ಏನು ಕಡ್ಡಿ ಅಂದಿದ್ದಕ್ಕೆ ಇದು ಅಂಕೋಲೆ ಕಡ್ಡಿ ಅಂತ ಹೇಳಿ ಇದನ್ನು ಸಹ ಸೇರಿಸಿ ಕಟ್ತಾರೆ. ಯಾವುದೇ ರೀತಿ ಒಂದು ಈ ರಿಲೇಟಿವ್ಸ್ದು ಅಥವಾ ಒಂದು ಬ್ಯಾಡ್ ಎನರ್ಜಿ ಯಾವುದೇ ರೀತಿ ಮನೆ ಒಳಗಡೆ ಬರಲ್ಲ. ಅದು ಕಟ್ಟೋದ್ರಿಂದ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನೋ ಒಂದು ನಂಬಿಕೆ. ನೋಡಿ, ಇದು ಹಳೇದು, ಆಲ್ರೆಡಿ ನಾನು ಕಟ್ಟಿದ್ದೆ, ಅದನ್ನು ನಾನು ತೆಗೀತಾ ಇದ್ದೀನಿ. ಈಗ ತೆಗೆದು ಆ ಜಾಗಕ್ಕೆ ಹೊಸದನ್ನ ಕಟ್ತೀನಿ. ಅದ್ರ ಜೊತೆ ನೀವು ನೋಡ್ಬೋದು ಆಲೋವೆರಾ ಕೂಡ ಹಾಕಿದ್ದೀನಿ. ಆಲೋವೆರಾ ಕೂಡ ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದು. ಅದನ್ನು ನೀವು ಆಲೋವೆರಾ ಇದ್ದರೆ ನೀವು ಇದರ ಜೊತೆಯಲ್ಲಿ ಸೇರಿಸಿ ಕಟ್ಟಿ ಒಳ್ಳೆಯದು. ಹೀಗೆ ಮೇಲ್ನೋಟಕ್ಕೆ ಮೇಲ್ಮುಖ ಭಾಗಕ್ಕೆ ಮೇಲಕ್ಕಾದಂಗೆ ಇರಬೇಕು ಆಲೋವೆರಾ ಗಿಡ ಮೇಲಕ್ಕೆ, ಆ ಬೇರು ಕೆಳಗಡೆ ಇರಬೇಕು. ಆ ರೀತಿ ಇರೋದನ್ನು ಕಟ್ಟಿ, ಅದು ಒಣಗಬಾರ್ದು. ಒಣಗಿದ್ರೆ ಅದು ವೇಸ್ಟ್, ಅದು ಅದು ಆಗ ಆಗಲ್ಲ. ಈಗ ನಾವು ಹೆಂಗೆ ಒಣಗಿರೋ ದೇವ್ರ ಪೂಜೆಗೆ ಬಳಸ್ತೀವ ಇಲ್ಲ ಅಲ್ವಾ, ಹಾಗೆ ಒಣಗಿರೋ ಆಲೋವೆರಾನ ಬಳಸಬಾರ್ದು. ಅದು ಒಣಗಿದೆ ಅಂದರೆ ತೆಗೆದುಬಿಡಿ, ಮತ್ತು ಇನ್ನೊಂದು ಹೊಸದು ಹಾಕಿ. ನೋಡಿ, ಪಕ್ಕದಲ್ಲಿ ಏನಾದರೂ ಬೇರು ಸ್ವಲ್ಪ ಇದಾಗಿದೆ, ಸ್ವಲ್ಪ ಒಂದು ಎಲೆ ಅದು ಹಳೇದು, ಅದನ್ನು ತೆಗೆದ್ಬಿಟ್ಟು ಮತ್ತೆ ತೊಳೆದ್ಬಿಟ್ಟು ಅದ್ರ ಜೊತೆ ಸೇರಿಸಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು. ಚೆನ್ನಾಗಿದೆ, ಬುಡ ಬೇರು ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡಿ ನೀವು. ಅದು ತುಂಬ ವರ್ಷ ಆಯಿತು, ಸುಮಾರು ಒಂದು ಮೂರು ವರ್ಷ ಆಯಿತು ಆ ಅಲೋವೆರಾ ಹಾಕಿ, ತುಂಬ ಚೆನ್ನಾಗಿ ಬಂದಿತ್ತು. ಕಾಯಿ ಮಾತ್ರ ಬದಲಿಸ್ಕೊತಾ ಇದ್ದೀನಿ. ಮೊದಲು ಸ್ವಲ್ಪ ಸಣ್ಣದಿತ್ತು ಕೊಬ್ಬರಿ, ಈ ಕೊಬ್ಬರಿ ಕಾಯಿ ಬಂದು ತುಂಬ ದಪ್ಪ ಇದೆ. ಸೊ ಅವರೇ ಕೈಯಿಂದ ಕೊಟ್ಟಿರ್ತಕ್ಕಂಥದ್ದು ಇದು ತುಂಬ ಚೆನ್ನಾಗಿದೆ. ಈಗ ನಾನು ಅದನ್ನ ಮಳೆಯಲ್ಲಿ ನೇತಾಕ್ಲಿಕ್ಕೆ ಹ್ಯಾಂಗ್ ಮಾಡಲಿಕ್ಕೆ ಎಷ್ಟು ದಾರ ಬೇಕು ಅದನ್ನು ಬಿಟ್ಕೊಂಡು ಆ ಕಡ್ಡಿನ ಸೇರಿಸಿ, ಏನು ಕಡ್ಡಿ ಸಪ್ರೇಟ್ ಇತ್ತಲ್ವ ಆ ಕಡ್ಡಿನ ಈ ಕಾಯಿ ಬುಡದಲ್ಲೇ ಕಟ್ಟಬೇಕು. ನೆತ್ತಿ ಮೇಲೆ, ಆ ಜುಟ್ಟು ಅಂತ ಹೇಳ್ತೀವಲ್ಲ ನೆತ್ತಿ, ಅದ್ರ ಮೇಲೆ ಸೇರಿಸಿ ನಾನು ಟೈಟಾಗಿ ಕಟ್ಕೊಳ್ತಾ ಇದ್ದೀನಿ.
ಈ ಥರ ಕಟ್ಕೊಳ್ತಾ ಇದ್ದೀನಿ.
ಹಾಗೆ ತೆಗೆದಿರತಕ್ಕಂತಹ ಹಳೆ ಕಾಯಿನ ಯಾವುದಾದ್ರೂ ಕೆರೆ ಅಥವಾ ಹರಿಯೋ ನದಿನಲ್ಲಿ ಬಿಟ್ಬಿಡಿ.
ತುಂಬ ಹುಷಾರಾಗಿರಬೇಕು, ಇದು ಕೆಳಗಡೆ ಬೀಳಬಾರ್ದು. ನಾವು ಕಟ್ಟೋ ದಾರ ತುಂಬ ಟೈಟಾಗಿ ಇರಬೇಕು. ಅದು ಒಂದು ಸಲ ಬಿತ್ತು ಅಂದರೆ ಅದು ಯೂಸ್ ಇಲ್ಲ, ಮೇ ಬಿ ಅದು ಏನೋ ಹೋಯಿತು ಅಂತ ಅರ್ಥ. ಸೊ ಅದರಿಂದ ಮಾಡೋವಾಗ ನಿಧಾನಕ್ಕೆ, ಲೇಟಾದರೂ ಪರವಾಗಿಲ್ಲ, ಶಾಂತ ರೀತಿಯಲ್ಲೇ ಮಾಡಿ. ಏನು ದೇವ್ರ ಪೂಜೆ ಮಾಡೋದ್ರಿಂದ ನಮಗೇನೋ ಒಂದು ನೆಮ್ಮದಿ. ದೇವ್ರ ಪೂಜೆ ಪ್ರತಿಯೊಬ್ಬರು ಮಾಡೇ ಮಾಡ್ತೀವಿ. ಅದೇ ರೀತಿ ಕೆಲವ್ರಿಗೆ ನಾವೇನೇ ಮಾಡಿದ್ರೂ ಯಾವುದಾದ್ರೂ ಒಂದು ಕೆಟ್ಟ ಕಣ್ದೃಷ್ಟಿ ಬೀಳ್ತಪ್ಪ ಅಂತ ಅನ್ನೋರು ಈ ರೀತಿ ಮಾಡಿ. ಕೆಲವರು ಬಾಗಿಲಿನಲ್ಲಿ ದೇವರ ಆಂಜನೇಯನ ಫೋಟೋ ಕೂಡ ಇಡ್ತಾರೆ, ಅದು ಸಹ ಒಳ್ಳೆಯದೇ. ಅದ್ರ ಜೊತೆ ಫೋಟೋ ಜೊತೆ ಏನು ಫೋಟೋ ಜೊತೆ ಇದನ್ನು ಇಡಿ, ಏನು ಫೋಟೋ ಇಟ್ಟಿದ್ದೀರ ಅದ್ರ ಜೊತೆ ಇದನ್ನು ಸಹ ಸೇರಿಸಿಡಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಏನೋ ಒಂದು ವಿಡಿಯೋ ಮಾಡಬೇಕು ಅಂತ ಮಾಡ್ತಿಲ್ಲ, ಕೆಲವೊಬ್ಬರಿಗೆ ಫೈನಾನ್ಷಿಯಲ್ಲೋ ಅಥವಾ ಇನ್ನೊಂದು ಇನ್ನೊಂದು, ನಾನು ಅಷ್ಟು ದೊಡ್ಡವಳಲ್ಲ, ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಹೊರಗಡೆ ಹೋಗ್ತೀವಿ, ಮನೆಗೆ ಹೊರಗಡೆ ಬರ್ತೀವಿ, ಹೊರಗಡೆ ಕೆಲವು ಜಾಗಗಳು ಚೆನ್ನಾಗಿರಲ್ಲ. ಸೊ ಅದರಿಂದ ಏನಾದರೂ ಒಂದು ತೊಗೊಳ್ತೀವಿ ಮನೆಗೆ, ಅದು ಕೆಲವುದು ಹಾಗೆ ಬರುತ್ತೆ, ಕೆಲವುದು ಹಾಗೆ ಬರಲ್ಲ. ಒಂದು ಏನೋ ಒಂದು ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಸೊ ಇದನ್ನು ಬಾಗಿಲಲ್ಲಿ ಕಟ್ಟಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ನೀವು ಆದಷ್ಟು ಅದನ್ನು ದೇವಸ್ಥಾನಗಳಲ್ಲಿ ತಗೊಳ್ಳಿ, ವಿಚಾರಿಸಿ ಸಿಗತ್ತೆ. ನಾನು ಪೂಜೆಗೆ ಮಲ್ಲಿಗೆ ಹೂವು, ಗಣಗಲೆ ಹೂವು ಆಗಲೂ ಸೇವಂತಿ ಹೂವು ಮೂರು ತಂದಿದ್ದೆ. ಸೊ ಫಸ್ಟು ಗಣಗಲೆ ಹೂವನ್ನು ಬಳಸ್ಕೊಳ್ತಾ ಇದ್ದೀನಿ, ಬೇಗ ಬಾಡೋಗುತ್ತೆ ಅಂತ. ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಪೂಜೆಗೆ ನೆಕ್ಸ್ಟ್ ಬಳಸ್ಕೊಳ್ಳೋಣ ಅಂತಂದ್ಬಿಟ್ಟು ಈ ವಾರದ ಪೂಜೆನಲ್ಲಿ ಆದಷ್ಟು ದೇವ್ರ ಪೂಜೆಗೆಲ್ಲ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಾಡಿಕೊಂಡು ರೆಡಿ ಆಯಿತು. ಸೊ ಪೂಜೆನೂ ಮಾಡಿದೆ. ಇದನ್ನ ದೇವರಿಗೆ ಫಸ್ಟು ದೀಪ ಹಚ್ಚಿಬಿಟ್ಟು ಆಮೇಲೆ ತುಳಸಿ ದೇವರಿಗೆ ಪೂಜೆ ದೀಪ ಹಚ್ಚಿ ಹೊರಗಡೆ ಇಟ್ಟು ನಂತರ ನಾನೇನು ಕಾಯಿ ತಂದಿದ್ದೆ ಕೊಬ್ಬರಿ, ಅದನ್ನು ಪೂಜೆ ಮಾಡ್ಕೊಳ್ತೀನಿ ಫಸ್ಟು. ದೇವ್ರ ಮನೆಯಲ್ಲೇ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಅದಕ್ಕೆ ಪೂಜೆ ಮಾಡಿ ಭಕ್ತಿಯಿಂದ ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೆ ಅದನ್ನು ಬೇಡಿಕೊಂಡು ಪೂಜೆ ಮಾಡಿಕೊಡಿ, ಒಳ್ಳೆಯದಾಗತ್ತೆ. ನಮಸ್ತೆ ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪಹರ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಲಕ್ಷ್ಮಿ ಮಹೇಶ್ವರಿ ಯೋಗಾಜ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಮುಕ್ತಿ ಮುಕ್ತಿ ವಿನಾಶಿನಿ ಮಂತ್ರಮೂರ್ತೋ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದರಿ ಮಹಾಪಾಪಹರ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವೋ ಜನ ಸುಖಿನೋ ಭವಂತು. ಈಗ ನಾನು ಪೂಜೆ ಮಾಡೋ ರೀತಿ ಹೇಗೆ ಅಂತಂದರೆ, ಯಾವುದೇ ರೀತಿ ಕೆಟ್ಟ ಕಣ್ಣು ಬೀಳದೇ ಇರಲಪ್ಪ, ಯಾವುದೇ ಶಾಪಗಳು ನಮಗೆ ತಟ್ಟದೇ ಇರಲಪ್ಪ ಅಂತ ಹೇಳಿ ನಾನು ಪೂಜೆ ಮಾಡ್ತಿದ್ದೀನಿ. ನಮಸ್ಕಾರ ಮಾಡಿಕೊಂಡು ಮೂರು ಸಲ ಅದನ್ನು ತೆಗೆದು ಈ ರೀತಿ ಬಾಗಿಲಿಗೆ ಕಟ್ಟಿ, ಆಲೋವೆರಾ ಮೇಲಕ್ಕೆ ಮುಖ ಆಗಿರಬೇಕು, ಈ ರೀತಿ ಕಟ್ಟಿ ಪೂಜೆ ಮಾಡಿ. ಪ್ರತಿ ಸಲ ಪ್ರತಿ ವಾರ ಪೂಜೆ ಮಾಡಬೇಕಾದ್ರೂ ಸಹ ಅದಕ್ಕೆ ಮಿಸ್ ಮಾಡ್ದಂಗೆ ಹೂವು ಇಟ್ಟು ಗನಕಡ್ಡಿ ಹೊಗೆ ಕೊಟ್ಟು ಪೂಜೆ ಮಾಡಿ. ಸೊ ಇದು ತುಂಬ ವಿಶೇಷ. ಅದ್ರ ಜೊತೆ ಕೊಟ್ಟಿರ್ತಕ್ಕಂಥದ್ದು ಏನಿದು ಎಳ್ಬತ್ತಿ, ಇದು ಹಣೆಗೆ ಕಪ್ಪಿಡ್ತಾರಲ್ಲ ದೃಷ್ಟಿಗೆ, ಆ ರೀತಿ ಇದು ತುಂಬ ಪವರ್ಫುಲ್ಲು ಅಂತ ಕೇಳಿದ್ದೀನಿ. ಸೊ ಅದರಿಂದ ತುಂಬ ಭಯ ಭಕ್ತಿಯಿಂದ ಇದನ್ನು ಎತ್ತಿಟ್ಕೊತಾ ಇದ್ದೀನಿ ನಾನು. ಇದನ್ನು ಸಾಮಾನ್ಯ ಏನಕ್ಕೆ ಬಳಸ್ತೀನಿ ನಾನು ಅಂತಂದರೆ, ಮಗುಗೋಸ್ಕರ. ಮಗು ಏನಾದರೂ ಹೆದ್ರ ಹೆದರಿದ್ರೆ ಆಲ್ಮೋಸ್ಟ್ ನಾವು ಆಲ್ಮೋ ಆಸ್ಪತ್ರೆಗಳಿಗೆ ತೋರಿಸ್ತೀವಿ ಹುಷಾರಿಲ್ಲ ಅಂದಾಗ. ಕೆಲವೊಮ್ಮೆ ಹೆದರಿದ್ದಾಗ ಬೆಚ್ಚಿ ಬೀಳೋದು, ಈ ನಿದ್ದೆನಲ್ಲಿ ಹುಷಾರಾಗದಿದ್ದಾಗ ಇದನ್ನು ಅವನ ಹಣೆಗಿಟ್ಟು ಇಡ್ತೀನಿ, ದೇವ್ರ ಪ್ರಸಾದ, ಸೊ ಒಳ್ಳೆಯದಾಗತ್ತೆ. ಸೊ ತುಂಬ ಚೆನ್ನಾಗಿ ಮಾ ಆಯಿತು ಪೂಜೆ, ನನಗೆ ತುಂಬ ಇಷ್ಟ ಆಯಿತು. ಅದು ಕಟ್ಟಾದಮೇಲೆ ಇನ್ನೂ ಸಮಾಧಾನ ಆಯಿತು. ಏನೋ ಒಂದು ಹೇಳಬೇಕು ಅಂತ ಹೇಳ್ತಾ ಇಲ್ಲ, ನೀವು ಟ್ರೈ ಮಾಡಿ. ಇನ್ಫಾರ್ಮೇಷನ್ ಏನಾದರೂ ನಿಮಗೆ ಇಷ್ಟ ಆಗ್ಬೋದು, ಇಷ್ಟ ಆದರೆ ಲೈಕ್ ಮಾಡಿ ಅಷ್ಟೇ, ಇಷ್ಟ ಆಗಿಲ್ಲ ಅಂದರೆ ತೊಂದರೆ ಇಲ್ಲ. ನಾನು ಹೊಸ್ದಾಗಿ ವೀಡಿಯೋಗಳನ್ನ ಮಾಡ್ತಿರೋದು, ಅದು ಫ್ರೀ ಟೈಮ್ ಇದ್ದಾಗ ಅಷ್ಟೇ ನಾನು ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ, ಕಂಟಿನ್ಯೂಟಿ ಇಲ್ಲ. ಸೊ ಆದಷ್ಟು ಕಂಟಿನ್ಯೂಟಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈ ವಿಶೇಷ ಪೂಜೆದ ಒಂದು ಸಣ್ಣ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ವಿಡಿಯೋಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ ಈ video. So thank you so much video ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.